ಸದನದಲ್ಲಿ ವಕ್ಫ್ ಕೋಲಾಹಲ ನಡೆಯುತ್ತಾ ನೂರ ಐವತ್ತು ಕೋಟಿ ಆಫರ್ ವಿಚಾರ ಪ್ರತಿಧ್ವನಿಸುತ್ತಾ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ನೂರ ಐವತ್ತು ಕೋಟಿ ಆಫರ್ ವಾರ್ ಗ್ಯಾರಂಟಿ. ಅನ್ವರ್ ಮಾಣಪ್ಪಾಡಿ ಪತ್ರ ವಿಚಾರ ಪ್ರಸ್ತಾಪಕ್ಕೆ ಕಾಂಗ್ರೆಸ್ ನಾಯಕರು ಸಜ್ಜಾಗಿದ್ದಾರೆ. ವಕ್ಫ್ ಆಸ್ತಿ ಕಬಳಿಕೆ ವರದಿಯ ಬಗ್ಗೆ ಮೌನವಾಗಿರಲು ಆಫರ್ ನೀಡಲಾಗಿತ್ತಾ? ಬಿಎಸ್ವೈ ಸಿಎಂ ಆಗಿದ್ದಾಗ ವಿಜಯೇಂದ್ರ ಆಫರ್ ಅನ್ನ ನೀಡಿದ್ರು ಅನ್ನುವಂತ ಆರೋಪವನ್ನ ಮಾಡಲಾಗಿದೆ. ಸದನದಲ್ಲಿ ವಕ್ಫ್ ನೋಟಿಸ್ ಬಿರುಗಾಳಿ ಎಬ್ಬಿಸಲು ಸಜ್ಜಾಗಿದ್ದಾರೆ ಬಿಜೆಪಿ ನಾಯಕರು. ಬಿಜೆಪಿ ವಕ್ಫ್ ಹೋರಾಟ ಶುರು ಮಾಡಿದ್ರೆ ನೂರ ಐವತ್ತು ಕೋಟಿ ಪ್ರಸ್ತಾಪವನ್ನ ಮಾಡಲಾಗಿದೆ. ನೂರ ಐವತ್ತು ಕೋಟಿ ಆಫರ್ ಪ್ರಸ್ತಾಪಿಸಿ ಬಿಜೆಪಿ ಬಾಯಿಗೆ ಬೀಗ ಹಾಕಲು ಈಗಾಗಲೇ ಕಾಂಗ್ರೆಸ್ ನಾಯಕರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವರಿಂದ ನೂರ ಐವತ್ತು ಕೋಟಿ ಆಫರ್ ಆರೋಪವನ್ನ ಮಾಡಲಾಗಿದೆ. ಟ್ವೀಟ್ ಕೂಡ ಮಾಡ್ಕೊಂಡಿದ್ರು ಮೊನ್ನೆ ಅಷ್ಟೇ ಸಿಎಂ ಸಿದ್ದರಾಮಯ್ಯ ಅವರು. ಸದನದಲ್ಲೂ ಪ್ರಸ್ತಾಪವನ್ನ ಮಾಡುವಂತಹ ಸುಳಿವನ್ನ ನೀಡಿದ್ದಾರೆ ಕಾಂಗ್ರೆಸ್ ನಾಯಕರು. ಕಾಂಗ್ರೆಸ್ಗೆ ತಿರುಗೇಟನ್ನ ಕೊಡಲು ನಾವು ಕೂಡ ಸಿದ್ಧರಾಗಿದ್ದೇವೆ, ರೆಡಿಯಾಗಿದ್ದೇವೆ. ಕಾಂಗ್ರೆಸ್ ಅವರನ್ನ ಸೇಫ್ ಮಾಡಲು ನಾನ್ ಯಾಕೆ ಆಫರ್ ಕೊಡ್ಲಿ? ವಕ್ಫ್ ಆಸ್ತಿಯನ್ನ ಕಬಳಿಸಿರೋದೇ ಕಾಂಗ್ರೆಸ್ ನಾಯಕರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ರು ವಿಜಯೇಂದ್ರ ಅವರು. ಕಾಂಗ್ರೆಸ್ ನೂರ ಐವತ್ತು ಕೋಟಿ ಆರೋಪಕ್ಕೆ ಬಿಜೆಪಿ ನಾಯಕರಿಂದಲೂ ತಿರುಗೇಟನ್ನ ನೀಡಲಾಗ್ತಾ ಇದೆ. ಎಸ್, ಮೊನ್ನೆ ಅಷ್ಟೇ ಸಿಎಂ ಸಿದ್ದರಾಮಯ್ಯ ಅವರು ಮಾಣಪ್ಪಾಡಿ ಅವರ ಪತ್ರ ವಿಚಾರವನ್ನ ಒಳಗೊಂಡಂತೆ ಟ್ವೀಟ್ ಮಾಡಿಕೊಂಡಿದ್ರು. ಸೈಲೆಂಟ್ ಆಗಿ ಇರಬೇಕು ಅಂತ ಮಾಣಪ್ಪಾಡಿ ಅವರಿಗೆ ನೂರ ಐವತ್ತು ಕೋಟಿ ಆಫರ್ ಅನ್ನ ನೀಡಲಾಗಿದೆ. ವಿಜಯೇಂದ್ರ ಅವರೇ ಖುದ್ದು ನೀಡಿದ್ರು. ಯಾಕೆ ಇದ್ರ ಬಗ್ಗೆ ಪ್ರಸ್ತಾಪವನ್ನ ಮಾಡ್ತಾ ಇಲ್ಲ, ಮೋದಿ ಅವರು ಯಾಕೆ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಕೂಡ ಹಾಕಿದ್ರು ಸಿಎಂ ಸಿದ್ದರಾಮಯ್ಯ ಅವರು ಟ್ವೀಟ್ ನ ಮೂಲಕವಾಗಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಅಷ್ಟೇ ವಿಜಯೇಂದ್ರ ಅವರು ರಿಯಾಕ್ಟ್ ಮಾಡಿದ್ರು. ನಾನ್ ಯಾಕೆ ಕಾಂಗ್ರೆಸ್ ನಾಯಕರನ್ನ ಸೇಫ್ ಮಾಡ್ಲಿಕ್ಕೆ ಆಫರ್ ಕೊಡ್ಲಿ, ವಕ್ಫ್ ಆಸ್ತಿಯನ್ನ ಕಬಳಿಸಿರೋದೇ ಕಾಂಗ್ರೆಸ್ ನಾಯಕರು, ಈ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯ ವಿರುದ್ಧವಾಗಿ ಕಿಡಿಕಾರಿದ್ರು ವಿಜಯೇಂದ್ರ ಅವರು. ಸೊ ಇವತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸದನದಲ್ಲೂ ಕೂಡ ಮೊಳಗಲಿದೆ ಕೋಲಾಹಲ. ವಕ್ಫ್ ಕೋಲಾಹಲ ಆಗಿದ್ರೆ ನಡೆಯುತ್ತಾ ನೂರ ಐವತ್ತು ಕೋಟಿ ಆಫರ್ ವಿಚಾರ ಇವತ್ತು ಕೂಡ ಪ್ರತಿಧ್ವನಿಸುತ್ತಾ, ಈಗಾಗಲೇ ಸದನದ ಹೊರಗಡೆ ಪ್ರತಿಧ್ವನಿಸ್ತಾ ಇದೆ. ಇವತ್ತು ಸದನದಲ್ಲಿ ಪ್ರತಿಧ್ವನಿಸುವಂತಹ ಸಾಧ್ಯತೆ ನೂರಕ್ಕೆ ನೂರರಷ್ಟು ಕಾಣಿಸ್ತಾ ಇದೆ.
ಆ ಸಂದರ್ಭದಲ್ಲಿ ಕೋವಿಡ್ ನೈನ್ಟೀನ್ನಲ್ಲಿ ಅವ್ಯವಹಾರ ಆಗಿರೋದಂತೂ ನಿಜ. ಅದನ್ನ ಯಾರು ನಾವೇ ಹೇಳಿದ್ವ? ಜಸ್ಟಿಸ್ ಕುನ್ಹಾ ಅವರ ತನಿಖೆಯಲ್ಲಿ, ಅವರ ವರದಿಯಲ್ಲಿ ಬಂದಿರತಕ್ಕಂಥದ್ದು. ನಾವ್ಯಾರೋ ಹೇಳಿದ್ದಾರೆ ಅಂದರೆ ಓಕೆ, ರಾಜಕೀಯ ಮಾಡ್ತಾರಪ್ಪ ಕಾಂಗ್ರೆಸ್ನವರು ಅಂತ ಹೇಳೋದು ಸಹಜ. ಆದರೆ ಜಸ್ಟಿಸ್ ಕುನ್ಹಾ ಅವರ ವರದಿಯಲ್ಲಿ ಒಂದೊಂದು ಸೆಕ್ಷನ್ ಅನ್ನು ಕೂಡ ಅವರು ಬಹಳ ಡೀಟೇಲ್ ಆಗಿ ನೋಡಿದ್ದಾರೆ. ಮಾಸ್ಕ್ಸ್ ಅಲ್ಲಿ ಪರ್ಚೇಸ್ ಮಾಡುವಾಗ ಆ ಕಿಟ್ಗಳು ಇದ್ದಲ್ಲ, ಆ ಕಿಟ್ಗಳಲ್ಲಿ ಪರ್ಚೇಸ್ ಮಾಡುವಾಗ, ಆಮೇಲೆ ಆಕ್ಸಿಜನೇಟರ್ನ ಪರ್ಚೇಸ್ ಮಾಡುವಾಗ, ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್ ಪರ್ಚೇಸ್ ಮಾಡುವಾಗ, ಆಮೇಲೆ ಬೇರೆ ಮೆಡಿಸಿನ್ಸ್ಗಳು ಪರ್ಚೇಸ್ ಮಾಡುವಾಗ, ಈ ಎಲ್ಲ ಒಂದೊಂದನ್ನು ಸಪರೇಟಾಗಿ ಮಾಡಿದ್ದಾರೆ. ಅದನ್ನು ಈಗ ನಾವು ಎಫ್ ಐ ಆರ್ ಹಾಕಿ, ಆ ಇಲಾಖೆಯವರು ಎಫ್ ಐ ಆರ್ ಹಾಕಲೇಬೇಕಾಗ್ತದೆ. ಯಾಕೆಂದ್ರೆ ಅವರು ಇಲ್ಲಾಂದ್ರೆ ಅವ್ರ ಜವಾಬ್ದಾರಿ ಆಗ್ತಾರೆ. ಅದನ್ನ ಅವ್ರು ಎಫ್ ಐ ಆರ್ ಹಾಕಿದ್ರೆ ತಪ್ಪು ಅಂತಂದ್ರೆ ಇದಕ್ಕೆ ಅದಕ್ಕೆ ಯಾವ ರಾಜಕೀಯ ಇರುತ್ತೆ? ಅವ್ಯವಹಾರ ಆಗಿರೋದಂತೂ ನಿಜ. ಅದನ್ನ ಈಗ ತನಿಖೆ ಮಾಡಿ ಅದಕ್ಕೇನು ಕ್ರಮ ತಗೋಬೇಕು ಸರ್ಕಾರ ತಗೊಳುತ್ತೆ, ತಗೊಳ್ಬೇಕು. ಅದಕ್ಕೆ ನಾವು ಹಿಂದೆನೇ ಮುಖ್ಯಮಂತ್ರಿಗಳು ಹೇಳಿದ್ರು, ನಾನು ತನಿಖೆ ಮಾಡಿಸ್ತೇನೆ ಇದ್ರ ಬಗ್ಗೆ ಅಂತೇಳಿ. ನೂರಾರು ಕೋಟಿ ರೂಪಾಯಿ ಹಗರಣ ಆಗಿದೆ, ಸಾವಿರಾರು ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತೆಲ್ಲ ಹಿಂದೆ ಎಲ್ಲ ನಾವು ಹೇಳಿದ್ವಿ. ಅದನ್ನ ಈಗ ತನಿಖೆ ಮಾಡುವಾಗ ಅದೆಲ್ಲ
ಇವ್ರ ನೆತ್ತಿಗೆ ಏರಿದಂತೆ ಕಾಣ್ತಾ ಇದೆ. ಅಧಿಕಾರ ಶಾಶ್ವತ ಅನ್ನೋ ಭ್ರಮೆಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಇದ್ದಂತೆ ಕಾಣ್ತಾ ಇದೆ. ಹಾಗಾಗಿ ಈ ರೀತಿ ಒಂದು ರೀತಿ ಆನೆ ನಡೆದಿದ್ದ ದಾರಿ ದರ್ಪದಿಂದ ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ನಡ್ ನಡ್ಕೊಳ್ತಾ ಇರ್ತಕ್ಕಂಥದ್ದು ಖಂಡಿತ ಇದು ಸರಿಯಲ್ಲ. ನಾಳೆ ದಿನ ನಾವು ಸಹ, ಯಾಕಂದ್ರೆ ಉತ್ತರ ಕರ್ನಾಟಕದ ಬಗ್ಗೆ ಸಮಗ್ರ ಚರ್ಚೆನೂ ಕೂಡ ಆಗಬೇಕು. ಹಾಗಂತ ಇವರ ಒಂದು ರಾಜಕೀಯ ಪ್ರೇರಿತ ತನಿಖೆಗಳಿಗೆ, ಇವರ ದಬ್ಬಾಳಿಕೆಗಳಿಗೆ ಹೆದರ್ಕೊಂಡು ಓಡೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ಏನೇ ಬಂದರೂ ಕೂಡ ಅದನ್ನು ಧೈರ್ಯವಾಗಿ ಎದುರಿಸ್ತೇವೆ. ಆದರೆ ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಯನ್ನು ಮರೆತು ಈ ರೀತಿ ಬೇಜವಾಬ್ದಾರಿಯನ್ನು ನಡ್ಕೊಳ್ತಾ ಇರ್ತಕ್ಕಂಥದ್ದು ಖಂಡಿತ ಅಕ್ಷಮ್ಯ ಅಪರಾಧ.